ಜೈಲು ಅಂತಂದರೆ ಒಂದು ತಿದ್ದುವಂತಹ ಕೇಂದ್ರ, ಅಂದರೆ ಪರಿವರ್ತನಾ ಕೇಂದ್ರ ಅಂತ ನಾವು ಕರಿತೇವೆ, ಕರೆಕ್ಷನಲ್ ಸೆಂಟರ್. ಅಲ್ಲಿಗೆ ಹೋಗುವಂತಹ ವಿಚಾರಣಾಧೀನ ಕೈದಿಗಳಾಗಿರ್ಬೋದು ಅಥವಾ ಕನ್ವಿಕ್ಟ್ಸ್ ಯಾರೇ ಆಗಿರ್ಬೋದು ಕೂಡ, ಅವರು ತಮ್ಮ ಸ್ವಾತಂತ್ರ್ಯವನ್ನು ಅಲ್ಲಿ ಅಡ ಇಡಬೇಕಾಗತ್ತೆ. ಅವರಿಗೆ ಯಾವುದೇ ರೀತಿಯ ಎಕ್ಸ್ಟ್ರಾಡಿನರಿ ಆದಂತಹ ಟ್ರೀಟ್ಮೆಂಟ್ಗಳು ಸಿಗಬಾರ್ದು, ಸಿಗಲಾರ್ದು, ಒಳ್ಳೆಯ ಜೈಲಿನಲ್ಲಿ ಸಿಗಲಾರ್ದು. ಆದರೆ ಸಿಗ್ತಾ ಇದೆ ಅಂತಂದರೆ ಅದಕ್ಕೆ ಅವರನ್ನು ಹೊಣೆ ಮಾಡೋದು ಎಷ್ಟು ಸರಿ ಅಂತ ಹೇಳುವಂಥದ್ದು ನನ್ನ ಪ್ರಶ್ನೆ. ಯಾಕೆ ಅಂತಂದರೆ ಅಲ್ಲೊಂದು ವ್ಯವಸ್ಥೆ ಇದೆ. ಅಲ್ಲಿ ಸೂಪರಿಂಟೆಂಡೆಂಟ್ ಆಫ್ ಪ್ರಿಸನ್, ಹಾಗೆಯೇ ಅಲ್ಲಿಯ ಜೈಲರ್ಗಳು, ಅಲ್ಲಿಯ ಪೂರ್ತ ಅಲ್ಲಿಯ ಯೋಗ ಲಾ ಆ್ಯಂಡ್ ಆರ್ಡರ್ನ ಪಾಲಿಸಲಿಕ್ಕೆ ಒಂದಿಷ್ಟು ಜನ ಕಾರಾಗೃಹ ಪೊಲೀಸ್ನವರು ಕೂಡ ಇರ್ತಾರೆ. ಇವೆಲ್ಲವನ್ನು ದಾಟಿ ದರ್ಶನ್ ಥರದವರು ದರ್ಶನ್ ಥರದವರು ಸಿಗರೆಟ್ ಸೇದ್ತಾರೆ ಅಂತಂದರೆ ಅದರಲ್ಲಿ ಏನು ಹೇಳುತ್ತೆ ಉತ್ತರ? ಆ ಕಾರಾಗೃಹದ ಒಂದು ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ ಅಂತಲೇ, ಪ್ರತಿಯೊಂದು ಅಲ್ಲಿ ಒದಗಿಸಲಾಗುತ್ತಿದೆ ಅಂತಲೇ ನಾವು ತಾವು ಪರಿಭಾವಿಸಬೇಕು ಮತ್ತು ಅರ್ಥ ಮಾಡ್ಕೊಳ್ಳೋದು ಅಷ್ಟೇ. ಅಲ್ಲಿ ಎಲ್ಲವೂ ರವಾನೆ ಆಗ್ತಾ ಇದೆ. ಬಹಳಷ್ಟು ವರ್ಷಗಳಿಂದ ಇದೊಂದು ಪ್ರತೀತಿ ಇದೆ. ಒಂದು ಏನು ಜೈಲಿನಲ್ಲಿ ಎಲ್ಲವನ್ನೂ ಸಾಗಿಸ್ತಾರೆ, ಗಾಂಜಾ ಕೊಡ್ತಾರೆ. ಎಷ್ಟೋ ಕಡೆ ರೈಡ್ ಮಾಡಿದಾರಲ್ಲ, ಆಗಿಂದಾಗೆ ಆಗಿಂದಾಗೆ ಜೈಲಲ್ಲಿ ಒಳಗಡೆ ರೈಡ್ ಮಾಡ್ತಾರೆ. ರೈಡ್ ಮಾಡಿ ಒಂದಿಷ್ಟು ಗಾಂಜಾ ತೆಗೆದ್ರು, ಅಫೀಮ್ ತೆಗೆದ್ರು, ಇಂಜೆಕ್ಷನ್ಸ್ ತೆಗೆದ್ರು, ಮೊಬೈಲ್ಗಳನ್ನ ವಶಪಡಿಸಿದ್ರು. ಇವೆಲ್ಲ ಎಲ್ಲಿಂದ ಬರುತ್ತೆ? ಎಲ್ಲಿಂದ ಬರುತ್ತೆ ಅಂತಂದರೆ ಭ್ರಷ್ಟಾಚಾರ ತಾಂಡವ ಆಡ್ತಾ ಇರೋದ್ರಿಂದ ತಳಮಟ್ಟದ ಅಧಿಕಾರಿಗಳಿಂದ ಹಿಡಿದು ಮೇಲ್ಮಟ್ಟದ ಅಧಿಕಾರಿಗಳ ತನಕ ಈ ಭ್ರಷ್ಟಾಚಾರ ಹೇಸಿಗೆ ತಾಂಡವವಾಡ್ತಾ ಇರೋದ್ರಿಂದ ಅಲ್ಲಿ ಯಾವ ಕರೆಕ್ಷನ್ಸೇ ಆಗೋದಿಲ್ಲ. ಯಾವ ರೀತಿಯ ಪರಿವರ್ತನೆ ಆಗದೆ ಅಲ್ಲಿಯ ಕೈದಿಗಳು ಹೊರಗೆ ಬಂದು ಮತ್ತಷ್ಟು ಕ್ರೈಮ್ಗಳಲ್ಲಿ ಇನ್ವಾಲ್ವ್ ಆಗೋದನ್ನು ನಾವು ನೋಡ್ತಾನೆ ಬರ್ತಾ ಇದ್ದೇವೆ.
ನೀವು ಜೈಲು ಸುಧಾರಣಾ ಸಮಿತಿಯ ಸದಸ್ಯರು ಕೂಡ ಆಗಿದ್ರಿ, ಆ ಹಿನ್ನೆಲೆಯಲ್ಲಿ ಇದನ್ನು ಹೇಳೋದು ಕರೆಕ್ಟಾ?
ಹೌದು, ಅಲ್ಲಿಗೆ ಇದ್ದಿದ್ದರಿಂದ ನನಗೆ ಕೆಲವೊಂದು ವಿಚಾರಗಳು ಇನ್ನೂ ನಾನು ಮುಂದೆ ಬಂದು ಹೇಳುವಂಥ ವಿಚಾರ ನಿಮ್ಗೆ ಗಾಬರಿನೇ ಆಗುತ್ತೆ, ನೀವು ನಂಬಲಿಕ್ಕಿಲ್ಲ. ಅದಕ್ಕೆ ನಾನು ಫೈಲ್ ಸಮೇತ ಕೂತಿದ್ದೇನೆ ಇವತ್ತು, ಫೈಲ್ ಸಮೇತ ಕೂತಿದ್ದೇನೆ. ಈಗ ಅದು ಯಾರೋ ಒಂದೆರಡು ಜನರ ಜೊತೆ ಸೇರಿಕೊಂಡು ಅಲ್ಲಿ ಸಿಗರೆಟ್ ಸೇದ್ತಿದ್ರು ದರ್ಶನ್ ಅಂತ ಹೇಳುವ ಕಾರಣಕ್ಕೆ ಅವ್ರ ಮೇಲೆ ಎಕ್ಸ್ಟ್ರಾ ಎಫ್ ಐ ಆರ್ಗಳು ಮಾಡಿದ್ದಾರೆ, ಸಂತೋಷ. ಆದರೆ ಸಿಗರೇಟ್ ಒದಗಿಸಿದ್ರು ಸಂಬಂಧಪಟ್ಟ ಹಾಗೆ ಯಾವ ಅಧಿಕಾರಿಗಳ ಮೇಲೆ ಇವಾಗ ಚಾರ್ಜ್ ಶೀಟ್ ಮಾಡಿದ್ದೀರಿ, ಯಾರ ಮೇಲೆ ಎಫ್ ಐ ಆರ್ ಮಾಡಿದ್ದೀರಿ?
ಅಲ್ಲ, ಸಿಗರೇಟೆಲ್ಲ ಅಲ್ಲೇ ಸಿಗುತ್ತಲ್ವ ಸರ್ ಮಾರಾಟಕ್ಕೆ?
ಕೆಲವು ಕಡೆಗೆ ಅವು ನಿಯಮಿತವಾಗಿ ಕೊಡುವಂಥದ್ದು ಇದೆ. ಆದರೆ ಸೇದ್ಬಿಟ್ರು ಅಂತ ಹೇಳೋ ಕಾರಣಕ್ಕೆ ಅದನ್ನೇ ದೊಡ್ಡದು ಮಾಡ್ತಾ ಇದ್ದೀರಿ. ಓಕೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದೀರಿ ಅಂತ ಹೇಳುವಂಥದ್ದನ್ನ ನಾನು ಮಾಧ್ಯಮದಲ್ಲಿ ನೋಡಿದೆ.
ಆ ಕೇಸ್ನಲ್ಲಿ, ಪುಡಿ ಕೇಸ್ನಲ್ಲಿ ವರ್ಗಾವಣೆ ಮಾಡಿದ್ದು ಸತ್ಯವೇ ಆಗೋದಾದರೆ ನನ್ನ ಕೇಸ್ನಲ್ಲಿ ಅವ್ರನ್ನ ಡಿಸ್ಮಿಸ್ ಮಾಡಬೇಕು.
ಏನು ಸರ್ ನಿಮ್ಮ ಕೇಸು ಅಂದರೆ?
ಅದೇ ಅಧಿಕಾರಿಗಳು ಯಾರು ಇವತ್ತು ವರ್ಗಾವಣೆ ಮಾಡಿದ್ದೀರಾ, ವರ್ಗಾವಣೆಗೊಳಪಟ್ಟಿದ್ದಾರೆ, ಆ ಅಧಿಕಾರಿ, ಅದ್ರ ಜೊತೆಯಲ್ಲಿ ಮೈಸೂರಿನಲ್ಲಿರುವ ರಘುಪತಿ ಅಂತ ಹೇಳುವ ಜೈಲರ್ ಅಧಿಕಾರಿ, ಇವರಿಬ್ಬರೂ ಸೇರಿ ನಮ್ಮ ಚಾರಿತ್ರ್ಯ, ನನ್ನ ಭವಿಷ್ಯದ ಮೇಲೆ ಆಟ ಆಡಿದ್ದಾರೆ. ಇದು ಸಿನಿಮಾ ಮಾಡ್ಬೋದು ಈ ಕಥೆಯನ್ನು. ಇದು ದೊಡ್ಡ ಕತೆ, ಇದು ಕ್ರಿಮಿನಲ್ ಹಿಸ್ಟ್ರಿಯನ್ನು ಬಿಚ್ಚಿಡುವಂತಹ ಕತೆ ಇದು. ಯಾವ ಸೌಮ್ಯ ಮುಖದ ಅಧಿಕಾರಿಣಿ ಇವತ್ತು ವರ್ಗಾವಣೆಗೊಳಪಟ್ಟಿದ್ದಾರೆ ಅವರು ಮತ್ತು ಮಾಹಿತಿ ಹಕ್ಕು ಅಧಿಕಾರಿಯಾಗಿದ್ದ ಜೈಲರ್ ರಘುಪತಿ ಇಬ್ಬರೂ ಸೇರಿ ನನ್ನ ವಿರುದ್ಧ ನನ್ನ ವಿರುದ್ಧ ಒಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಒಂದು ಸರ್ಟಿಫಿಕೇಟ್ ಕೊಟ್ಬಿಡ್ತಾರ್ರಿ. ಏನು ಅಂತ, ಕೆ ವಿ ಸ್ಟ್ಯಾನ್ಲಿ ಒಡನಾಡಿ ಅಧ್ಯಕ್ಷರು ಅಂತ. ನಾನು ಅಧ್ಯಕ್ಷ ಅಲ್ಲ, ಆದರೆ ಕಾರ್ಯದರ್ಶಿಯಾಗಿದ್ದೇನೆ. ಕಾರಾಗೃಹದಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ದೆ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ.
ಓಹೋ.
ಇದಕ್ಕಿಂತ ದೊಡ್ಡ ಕರ್ಮ ಏನಾದರೂ ನೋಡಿದ್ದೀರಾ? ಪ್ರಪ ನಮ್ಮ ಭಾರತೀಯ ಆರ್ ಟಿ ಐ ಹಿಸ್ಟ್ರಿಯಲ್ಲಿ ಬಹುಶಃ ಇದಕ್ಕಿಂತ ಹೀನಿಯಸ್ ಆದಂಥದ್ದು ಸಿಗ್ಲಿಕ್ಕಿಲ್ಲ.
ಆದರೂ ಆದರೂ
ಇದನ್ನು ನಾನು ಪ್ರಶ್ನಿಸಿ ಅವತ್ತು ಮಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಯಾರು ಆರ್ ಟಿ ಐ ಕೆಳಗಡೆ ಈ ಥರದ ಒಂದು ಫಾಲ್ಸ್ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ ರಘುಪತಿ, ಅದಕ್ಕೆ ಶರ ಹಾಕಿದವರು ಅದೇ ಇದೇ Divyashree madam. With due respect, ನಾನು ಆಕೆಗೆ ಸ್ತ್ರೀ ಅಂತ ಹೇಳುವಂತಹ ಒಂದು ಕಾರಣಕ್ಕೆ ಒಂದು ಮರ್ಯಾದೆಯನ್ನು ಕೊಡುತ್ತಾ ನಾನು ಯೋಚನೆ ಮಾಡಿದ್ದೀನಿ, ಈ ಮೇಡಮ್ ಯಾಕೆ ಹೀಗೆ ಮಾಡಿದ್ರು ಅಂತ.
ಸರ್ ನಿಮ್ಮ ಸರ್ ನಿಮ್ಮ ಆ ನಿಮ್ಮ ಪ್ರಕರಣದ ಒಂದು ಹಿನ್ನೆಲೆಯನ್ನು ಒಂದು ಕನ್ಸೈಸಾಗಿ ಹೇಳಿ ಸರ್.
ಅದೇ ರಘುಪತಿ ನೋಡಿ, ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಆ ದಿನಗಳಲ್ಲಿ ಮೈಸೂರಿನ ಕೇಂದ್ರ ಕಾರಾಗೃಹದ ಗವರ್ನಿಂಗ್ ಬಾಡಿ ಮೆಂಬರ್ ಕೂಡ ಆಗಿದ್ದೆ. ಆ ಸಂದರ್ಭದಲ್ಲಿ ಈ ಕಾರಾಗೃಹದ ಅಧಿಕಾರಿಗಳು, ಅದರಲ್ಲೂ ಕೂಡ ರಘುಪತಿ ಹಾಗೂ ದಿವ್ಯಶ್ರೀ ಅವರು ಒಟ್ಟು ಸೇರಿ ಒಂದು ಸರ್ಟಿಫಿಕೇಟನ್ನು ನನ್ನ ವಿರುದ್ಧ ಕೊಟ್ಟಿದ್ದಾರೆ. ಅಂದರೆ ಆರ್ ಟಿ ಐಯಲ್ಲಿ ಯಾರೋ ಒಂದು ಮೂರು ಜನ ವಕೀಲರು ಕೇಳ್ಕೊಂಡಂಗೆ, ಕೇಳಬೇಕಾದ್ರೆ ನೇರವಾಗಿ ಕೇಳ್ಬಿಟ್ಟಿದ್ದಾರೆ ಅವರು. ಇದು ಒಂದು ಷಡ್ಯಂತ್ರ ಹೇಗೆ ನಡೀತದೆ ಅಂತಂದರೆ, ಕೇಳಬೇಕಾದ್ರೆ ಕೆ ವಿ ಸ್ಟ್ಯಾನ್ಲಿ ಒಡನಾಡಿ ಸಂಸ್ಥೆಯವರು ಎಷ್ಟು ದಿನ ಕಾರಾಗೃಹದಲ್ಲಿ ಇದ್ದರು ಅಂತ ಅವನು ಕೇಳ್ತಾನೆ.
ಅದಕ್ಕೆ ಅವರು ನೇರವಾಗಿ ಉತ್ತರ ಕೊಡ್ತಾರೆ. ಎಂಟು ದಿನಗಳ ಕಾಲ ಕಾರಾಗೃಹದಲ್ಲಿ ಇದ್ದರು ಅಂತೇಳಿ ಕೊಡ್ತಾರೆ. ಯಾವ ಕಾರಣಕ್ಕೋಸ್ಕರ ಅಲ್ಲಿದ್ದರು ಅಂತ ಹೇಳೋದನ್ನು ಬರೀತಾರೆ. I T P A ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ ಮೂವತ್ತ್ನಾಲ್ಕು ವರ್ಷಗಳಿಂದ, ಮಾನವ ಕಳ್ಳ ಸಾಗಾಣಿಕೆ ವಿರುದ್ಧ, ವೇಶ್ಯಾವಾಟಿಕೆ ವಿರುದ್ಧ ಅಹರ್ನಿಶಿ ದುಡಿತಾ ಇದ್ದೀನಲ್ಲ, ಆ ಪ್ರಕರಣಗಳಲ್ಲಿ ಒಂದರಲ್ಲಿ ನಾನು ಎಂಟು ದಿನ ಒಳಗೆ ಇದ್ದೆ ಅಂತ ಇವ್ರು ಕೊಡ್ತಾರಲ್ಲ. ನಾನು ಗವರ್ನಿಂಗ್ ಬಾಡಿ ಮೆಂಬರ್ ಆಗಿದ್ದಾಗ ಇದಕ್ಕಿಂತನೂ ಬೇಕಾ? ಈ ಕೇಸ್ನಲ್ಲಿ ಇವರಿಬ್ಬರು ಮನೆಗೆ ಹೋಗಬೇಕು. ಇದ್ರ ಪ್ರ ಈ ಕೇಸಿಗೆ ಸಂಬಂಧಪಟ್ಟಾಗೆ ನಾನು ಯಾರಿಗೆ ಪತ್ರ ಬರೆದಿಲ್ಲ ಹೇಳಿ? ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ, ಗೃಹ ಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ, ಡಿ ಜಿ ಕಾರಾಗೃಹ ಬರೆದಿದ್ದೇನೆ. ಬರೆದಿದ್ದು ಮಾತ್ರ ಅಲ್ಲ, ನಮ್ಮ ಗವರ್ನಿಂಗ್ ಬಾಡಿ ಮೀಟಿಂಗಲ್ಲಿ ಇದನ್ನು ರೈಸ್ ಮಾಡಿದ್ದೀನಿ. ಏನಾಯಿತು, ಏನಾಗಿದೆ? ಇಲ್ಲಿ ಸಿಗರೇಟ್ ಸೇದ್ಬಿಟ್ಟ ಅಂತ ಹೇಳೋ ಕಾರಣಕ್ಕೆ ಒಬ್ಬ ನಟನಿಗೆ ನೀವು ಮತ್ತೆ ಎರಡು ಎಫ್ ಐ ಆರ್ ಹಾಕೋದಲ್ಲ, ಯಾರು ಒದಗಿಸ್ತಾ ಇದ್ದಾರೆ ಅವ್ರನ್ನ ಮೊದಲು ಒದ್ದು ಒಳಗಾಕಬೇಕು. ಕಾರಾಗೃಹ ಕ್ಲೀನ್ ಆಗೋದು ಆ ರೀತಿಯಲ್ಲಿ. ಶಾಲಾ ಮಾಸ್ಟ್ರು ಸರಿ ಇಲ್ಲ, ನೆಟ್ಟಗಿಲ್ಲ ಅಂತಂದರೆ, ಪ್ರಿನ್ಸಿಪಾಲ್ ನೆಟ್ಟಗಿಲ್ಲ ಅಂತಂದರೆ ಕಾಲೇಜಿನಲ್ಲಿ ಎಲ್ಲ ಅವ್ಯವಹಾರಗಳು ನಡೀತವೆ. ಯಾರಿಗೆ ಬೇಡ ಹೇಳಿ ಸಿಗರೇಟು ಅಲ್ಲಿ ಕಾಲೇ ಇದನ್ನಲ್ಲಿ ಕಾರಾಗೃಹದಲ್ಲಿ? ಒಳ್ಳೆ ಕಾಫಿ ಯಾರಿಗೆ ಬೇಡ ಹೇಳಿ? ಹೊರಗಿನಿಂದ ಬಿರಿಯಾನಿ ಯಾರಿಗೆ ಬೇಡ ಹೇಳಿ? ಇವೆಲ್ಲವೂ ಕೂಡ ಸಪ್ಲೈ ಆಗ್ತಾ ಇದೆ ಅಂತಂದರೆ ಒಳಗಿನ ಒಂದು ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣ ಭ್ರಷ್ಟ ಆಗಿದೆ ಅಂತ ನಾನು ಇವತ್ತು ಕುದಿತಾ ಕುದಿತಾ ಹೇಳ್ತಾ ಇರುವಂಥದ್ದು. ಅವತ್ತಿನ ದಿನ ಮಾಹಿತಿ ಹಕ್ಕು ಕೆಳಗೆ ನನ್ನ ವಿರುದ್ಧ ಒಂದು ಸರ್ಟಿಫಿಕೇಟ್ ಕೊಟ್ರಲ್ಲ ಇದೇ ಅಧಿಕಾರಿಗಳು, ಅವರಲ್ಲಿ ಮಾಹಿತಿ ಹಕ್ಕು ಅಧಿಕಾರಿಯ ಒಂದು ಹಿಸ್ಟ್ರಿ ಹೇಳಿಬಿಟ್ರೆ ಮತ್ತೆ ಬೆಚ್ಚಿ ಬೀಳ್ತೀರ. ಈ ಜೈಲರ್ ರಘುಪತಿ ಎರಡು ಸಾವಿರದ ಹದಿನೇಳರಲ್ಲಿ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಕೇಸ್ನಲ್ಲಿ ಅಕ್ಯೂಸ್ಡ್ ನಂಬರ್ ಫೋರ್ಟೀನ್, ಎಷ್ಟು?
ಹ್ಞೂ
ಅಕ್ಯೂಸ್ಡ್ ನಂಬರ್ ಫೋರ್ಟೀನ್ ಕಣ್ರಿ.
ಹ್ಞೂ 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 ಆವಾಗ ಆವಾಗ ಅವ್ರು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರು ಸರ್?
ಆದರೆ ಏನಾಯಿತು? ರಘುಪತಿಯವರು ನಂಜನಗೂಡಿನ ಜೈಲಿನಲ್ಲಿ ಜೈಲರ್ ಆಗಿದ್ದರು. ಒಂದು ಬೆಂಗಳೂರು ಬೇಸ್ಡ್ ಕಿಡ್ನ್ಯಾಪಿಂಗ್ ಕೇಸು ಅಂದರೆ ಅದು ತುಂಬ ದೊಡ್ಡ ಕತೆಗಳು ಇವ್ರದ್ದು. ಜೈಲಿನಲ್ಲಿ ಒಬ್ಬ ವಿಚಾರಣಾಧೀನ ಕೈದಿ ಇರ್ತಾನೆ, ಅವನ ಪರವಾಗಿ ಇವರೆಲ್ಲರೂ ಕೂಡ ಸೇರಿ ಒಂದು ಪ್ಲಾಟ್ ಮಾಡ್ತಾರೆ. ಅವನನ್ನು ಅವನು ಕಾ ಜೈಲಿನಲ್ಲೇ ಇದ್ಕೊಂಡು ಒಬ್ಬ ಉದ್ಯಮಿಗೆ ಧಮಕಿ ಹಾಕ್ತಾನೆ, ನೀನು ಮೂವತ್ತು ಲಕ್ಷ ರೂಪಾಯಿ ಕೊಡಲಿಲ್ಲ ಅಂತಂದರೆ ನೀನು ಹೆಣ ಬೀಳಿಸ್ತೀವಿ ಅಂತ ಧಮಕಿ ಹಾಕ್ತಾನೆ. ನಂತರದಲ್ಲಿ ಅವನ ಹುಡುಗರು ಅವನನ್ನು ಕಿಡ್ನ್ಯಾಪ್ ಮಾಡ್ತಾರೆ. ಕಿಡ್ನ್ಯಾಪ್ ಮಾಡಿಕೊಂಡು ನಂಜನಗೂಡಿಗೆ ಕರ್ಕೊಂಬರ್ತಾರೆ. ನಂಜನಗೂಡಿಗೆ ಕರ್ಕೊಂಡು ಬಂದಾಗ ಇದೇ ಜೈಲರ್ ರಘುಪತಿ ಆ ಅಕ್ಯೂಸ್ ನಂಬರ್ ಒನ್ ಯಾರಿದ್ದಾನೆ ಅವನನ್ನು ಹೊಟ್ಟೆ ನೋವು ಅಂತ ಹೇಳಿಸಿ ಅವನನ್ನು ಕರ್ಕೊಂಬರ್ತಾನೆ. ಯಾವ ಸಿನಿಮಾದಲ್ಲಿ ನೀವು ನೋಡಿ ಇರ್ತೀರಿ ಹೇಳಿ? ಇದುವರೆಗೆ ನೋಡಿದ ಸಿನಿಮಾದಲ್ಲಿ ಈ ಥರದ ಒಂದು ಸೀನ್ ಬಂದಿದೆಯಾ? ಇವನು ಕರ್ಕೊಂಬರ್ತಾನೆ, ಕರ್ಕೊಂಬಂದು ಅವನಿಗೆ ದಾರಿಯಲ್ಲಿ ಹೊಡೆಸ್ ಕರೆ ಕರೆದು ಹೊಡೆಸ್ತಾರೆ. ಹೊಡೆಸಿ ಮೂವತ್ತು ಲಕ್ಷ ರೂಪಾಯಿ ಕೊಡಬೇಕು, ಕೊಡ್ತೀನಿ ಅಂತ ಒಪ್ಪಿದ ಮೇಲೆ ಅವನ್ನ ಅಲ್ಲಿಂದ ಕಳಿಸ್ತಾರೆ. ಅಂದರೆ ಕರ್ಕೊಂಡೋಗಿ ಒಂದು ತೋಟದ ಮನೆಯಲ್ಲಿ ಅವನ್ನ ಬಚ್ಚಿಡ್ತಾರೆ. ಕತೆ ಹೇಳ್ತಿಲ್ಲ ನಾನು, ನಾನು ತೋರಿಸ್ತಾ ಇರೋದು ಚಾರ್ಜ್ ಶೀಟ್. ಇಲ್ಲಿ ನೋಡಿ, ರಘುಪತಿ ಅಂತೇಳುವಂಥ ಸಿ ಜೆ ರಘುಪತಿ ಸೆಂಟ್ರಲ್ ಪ್ರಿಸನ್ನಲ್ಲಿ ಜೈಲರ್ ಆಗಿ ಕೆಲಸ ಮಾಡ್ತಿರೋಂಥವನು. ಹ್ಞೂ ಅರೆಸ್ಟ್ ಆಗಿದೆ, ಆದರೆ ಮತ್ತೆ ಅವರು ಬೇಲಲ್ಲಿ ಹೊರಗೆ ಬಂದಿರ್ತಾರೆ. ತದನಂತರದಲ್ಲಿ ಅವನ ಫೋನನ್ನು ಅಕ್ಯೂಸ್ಡ್ ನಂಬರ್ ಒನ್ನಿಗೆ ಕೊಟ್ಟು ಧಮಕಿ ಹಾಕ್ಸಿರ್ತಾರೆ. ಆಮೇಲೆ ಆ ಫೋನನ್ನು ಅಲ್ಲಿಯ ನಂಜನಗೂಡು ಹತ್ತಿರದ ಒಂದು ಕೆರೆಗೆ ಎಸ್ತಿರ್ತಾರೆ. ಇದೆಲ್ಲ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಜೈಲ್ ಅಧಿಕಾರಿ ಮಾಡಿದಂಥ ಕರ್ಮಕಾಂಡ ಇದು.
ಆ ಪ್ರಕರಣದಲ್ಲಿ ಆ ಜೈಲಧಿಕಾರಿಗೆ ಏನು ಕನ್ವಿಕ್ಷನ್ ಆಯಿತು ಸರ್?
ಏನೂ ಆಗಲಿಲ್ಲ, ಏನೇನೂ ಆಗಲಿಲ್ಲ. ಏನಾಗುತ್ತೆ, ಅವರೆಲ್ಲ ಸ್ವಲ್ಪ ಯಾರ್ಯಾರಿಗೂ ಏನೇನು ಕೊಟ್ಕೊಂಡು ಎಲ್ಲೆಲ್ಲಿ ಏನೇನು ಮಾಡಿ ಬಂದಿರ್ತಾರೋ, ಕಾಸು ಕರಿಮಣಿ ಯಾವ ಕೆಲಸ ಮಾಡ್ತೋ, ಒಟ್ಟಿನಲ್ಲಿ ಅವರು ಕಂಟಿನ್ಯೂ ಆಗಿದ್ದಾರೆ. ಈ ಕೇಸ್ನಲ್ಲಿ ನನಗೆ ನನ್ನ ವಿರುದ್ಧ ಒಂದು false R T I certificate ಕೊಟ್ಟರಲ್ಲ, ಅದರಲ್ಲಿ ಶರ ಹಾಕಿರೋದು ದಿವ್ಯಶ್ರೀ ಮೇಡಮ್ ಅವರೇ. ನನಗೆ ಬೇರೆ ಯಾವುದೇ ರೀತಿಯಾದಂಥದ್ದು ಅವರ ವಿರುದ್ಧ ಇಲ್ಲ ಹೇಳಲಿಕ್ಕೆ. ಇವತ್ತಿಗೂ ಬೇಸರ ಇದೆ ಇದು ಮಾತಾಡಬೇಕಾದ್ರೆ. ಯಾಕೆಂದರೆ ನನಗೆ ಅವ್ರ ಮೇಲೆ ಗೌರವ ಇತ್ತು. ಇದೇ ಸಂಸ್ಥೆಯಲ್ಲಿ ಅವರು ಸ್ಟೂಡೆಂಟ್ ಆಗಿದ್ದಾಗ ಈ ಸಂಸ್ಥೆಗೆ ಬಂದು ಓರಿಯೆಂಟೇಷನ್ ತಗೊಂಡೋದಂಥವ್ರು. ನನ್ನ ಹೆಸರು ಅವರು ಬಳಕೆ ಮಾಡಬೇಕಾದ್ರೆ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಬೇಕಿತ್ತು. ಯಾತಕ್ಕೋಸ್ಕರ ಆದರೂ ಕೊಟ್ಟಿದ್ದಾರೆ ಈ ಸರ್ಟಿಫಿಕೇಟ್? ಯಾರ ಗನಂದಾರಿ ಕೆಲಸಕ್ಕೋಸ್ಕರ ಇದನ್ನ ಕೊಟ್ಟಿದ್ದಾರೆ? ಒಬ್ಬ ಪಿಂಪ್, ಒಬ್ಬ ಇಡೀ ರಾಜ್ಯವನ್ನು ಕಾಡ್ತಾ ಇದ್ದಂತಹ ಒಬ್ಬ ಹೀನ ವ್ಯಕ್ತಿ, ಒಬ್ಬ ಪಿಂಪ್ ಸಲುವಾಗಿ ಅವನ ಕಡೆಯ ವಕೀಲರು ಕೊಟ್ಟಂಥದ್ದು, ವಕೀಲರು ಇನ್ಸ್ಟ್ರೂಮೆಂಟ್ಸ್ ಅಷ್ಟೇ, ಅವರ ಮೂಲಕ ಒಂದು ಕೊಟ್ಟಿದ್ದಾರಲ್ಲ, ನಾಚಿಕೆ ಆಗಲ್ವಾ? ಈ ಥರದ ಕೆಲಸಗಳನ್ನ ಮಾಡಿದ್ದಾರೆ ಅಂತಂದರೆ ಇನ್ನೆಷ್ಟು ಕೆಲಸಗಳು ನಡೆದಿರುತ್ತೆ. ಇದನ್ನು ಯಾರು ಅಟೆಂಡ್ ಮಾಡಬೇಕು? ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೇನೆ, ಇವತ್ತಿಗೂ ಇದು ಜೀವಂತವಾಗಿದೆ. ಈ ಕೇಸಿಗೆ ಸಂಬಂಧಪಟ್ಟಾಗೆ ನಾನು ಮಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಮಾಡಿಸಿದೆ.
ಎಫ್ ಐ ಆರ್ ಮಾಡಿಸ್ಬೇಕಾದ್ರೂ ನನ್ನ ಮೇಲೆ ಅಷ್ಟೊಂದು ಒತ್ತಡಗಳಿದ್ದು, ಬೇಡ ಬಿಟ್ಬಿಡಿ ಅಂತ. ಹೆಂಗೆ ಬಿಡೋಕ್ಕೆ ಸಾಧ್ಯ? ಜೀವಕ್ಕಿಂತ ಹೆಚ್ಚು ನಾನು ಪ್ರೀತಿ ಮಾಡುವಂಥ ನನ್ನ ವೃತ್ತಿ ಬಗ್ಗೆ, ನನ್ನ ಚಾರಿತ್ರ್ಯದ ಬಗ್ಗೆ ಇವ್ರು ಮಾತಾಡಿದಾಗ, ಮತ್ತು ಅದನ್ನು ದಾಖಲೆ ಮಾಡಿ ಅವರು ಕೊಟ್ಟಿರುವಂಥದ್ದು ಯಾತಕ್ಕೋಸ್ಕರ ಈ ದಾಖಲೆ ತೆಗೆದಿದ್ದಾರೆ? ಹೈಕೋರ್ಟ್ನಲ್ಲಿ ಇಡೋಕ್ಕೆ. ಹೈಕೋರ್ಟ್ನಲ್ಲಿ ಇಟ್ಟು ಇಂಥ ಹಲಾಲ್ ಕೋರ್ ಕೈಯಲ್ಲಿ ಸಂಸ್ಥೆ ಇದೆ, ದಯಮಾಡಿ ಮಕ್ಕಳನ್ನು ಬಚಾವ್ ಮಾಡಿ ಅಂತ ಒಬ್ಬ ಪಿಂಪ್ ಪ್ರೇ ಮಾಡ್ತಾನೆ. ಇದು ನಮ್ಮ ದೇಶದ ಸ್ಥಿತಿ ಹೀಗಿದೆ. ಇದನ್ನು ನಾನು ಸುಮ್ಮನೆ ತಗೊಳಕ್ಕಾಗತ್ತಾ? ಜೀವಕ್ಕಿಂತ ಹೆಚ್ಚು ನಾನು ಮಹತ್ವ ಕೊಡುವಂಥದ್ದು, ಪ್ರೀತಿಸುವಂಥದ್ದು ನನ್ನ ಒಡನಾಡಿ ಮತ್ತು ನನ್ನ ವೃತ್ತಿ. ಮೂವತ್ತ್ನಾಲ್ಕು ವರ್ಷ ಕೆಲಸ ಮಾಡಿದ್ರನ್ನ ಇವರು ಪ್ರಶ್ನೆ ಮಾಡ್ತಾರೆ, ನಮ್ಮ ಇಂಟೆಗ್ರಿಟಿ ಪ್ರಶ್ನೆ ಮಾಡ್ತಾರೆ. ಇವ್ರನ್ನ ಬಿಡಲಿಕ್ಕಾಗತ್ತಾ? ಮಂಡಿ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಮಾಡಿದ್ರೆ ಮಂಡಿಯವರು ಅದ್ರ ಬಗ್ಗೆ ಬಿ ರಿಪೋರ್ಟ್ ಹಾಕಿದ್ದಾರೆ. ನಾನು ಒಂದು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ಹೈಕೋರ್ಟ್ನಲ್ಲಿ ಹೂಡಿದ್ದೀನಿ, ಇವರೆಲ್ಲರನ್ನೂ ಸೇರಿದ ಹಾಗೆ. ಸಿ ಜೆ ರಘುಪತಿ, ಇಲ್ಲಿ ದಿವ್ಯಶ್ರೀ ಅವರು ಒಬ್ಬರು ಬಿಟ್ಟು ಹೋಗಿದ್ದಾರೆ, ಇರಲಿ. ಆದರೆ ಸಿ ಜೆ ರಘುಪತಿಗೆ ದಂಡನೆ ಆಗಬೇಕು. ಅದೇ ರೀತಿ ಆ ಮೂರು ಜನ ಎರಿಂಗ್ ಯಾರು ಲಾಯರ್ಸ್ ಇದ್ದಾರಲ್ಲ, ಆ ಸಂದರ್ಭದಲ್ಲಿ ಎಷ್ಟು ಒಂದು ಸಮಸ್ಯೆ ಉಂಟು ಮಾಡಿದ್ರು ಅಂತಂದರೆ, ನಮ್ಮ ಕರ್ನಾಟಕದಾದ್ಯಂತ ಇರುವ ಬಾರ್ ಕೌನ್ಸಿಲ್ಗಳನ್ನ, ಬಾರ್ ಅಸೋಸಿಯೇಷನ್ಸ್ ಎಲ್ಲರನ್ನೂ ಕೂಡ ಇವರು ದಿಕ್ಕು ತಪ್ಪಿಸಿ ನಮ್ಮ ವಿರುದ್ಧ ಮಾತನಾಡುವ ಹಾಗೆ ಮಾಡಿದರು. ನಮ್ಮ ಸ್ನೇಹಿತರೆಲ್ಲರೂ ನಮ್ಮ ವಿರುದ್ಧ ಮಾತಾಡುವಾಗ ಮಾಡಿದ್ರು. ಯಾರ ಸಲುವಾಗಿ? ಒಬ್ಬ ಪಿಂಪ್ ಸಲುವಾಗಿ. ತದನಂತರದಲ್ಲಿ ಆ ಪಿಂಪನ್ನು ಹೇಗೆ ಹಿಡಿದಾಕಿದ್ವಿ, ಹೇಗೆ ಅವನು ಒಳಗೋದ, ಯಾರ್ಯಾರ ಸಖ್ಯದಲ್ಲಿದ್ದ, ಎಂತೆಂಥ ಆಫೀಸರ್ಗಳು ಯಾ ಪಿಂಪನ್ನ ಒಂದು ತೆಕ್ಕೆಯಲ್ಲಿದ್ದರು ಅಂತ ಹೇಳುವಂಥದ್ದನ್ನು ನಾವು ನಗ್ನವಾಗಿ ತೋರಿಸಿದ್ದೀವಿ. ಕೆಲವು ಒಳ್ಳೆಯ ಅಧಿಕಾರಿಗಳು ಇದರ ಮೇಲೆ ಕೆಲಸ ಮಾಡಿದ್ದಾರೆ. ಇದೇ ಸಿ ಜೆ ಇದೇ ದಿವ್ಯಶ್ರೀ ಮೇಡಮ್ ಅವ್ರಿಗೂ ಕೂಡ ಆ ಪಿಂಪ್ ಬೆಳಗಾಯಿತು ಅಂತಂದರೆ good morning, good evening, good night ಆಗ್ತಿದ್ದ. ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಿದ್ದ. ಒಂದೆರಡಲ್ಲ, ಇವರೆಲ್ಲ ಸೇರಿ ಮಾಡಿರುವಂತಹ ವಿಚಾರಗಳು. ಈ ರೀತಿಯಾಗಿ ನಾನು ವೈಯಕ್ತಿಕವಾಗಿ ನೊಂದಿದ್ದೇನೆ ಅಂತ ಹೇಳುವ ಕಾರಣಕ್ಕೆಲ್ಲ ಇದು ಹೇಳ್ತಾ ಇರೋದು. ಕಾರಾಗೃಹಗಳು ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಇಲ್ಲ ಅನ್ನೋದಕ್ಕೆ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ನಮ್ಮ ಸ್ಥಳದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ, ಒಂದಿಷ್ಟು ಏಮಾರಿ ಹೋಗುವಂತಹ ವ್ಯಕ್ತಿಗಳಿದ್ದಿದ್ರೆ, ಅಥವಾ ಈ ವಾಸ್ತವ ಜಗತ್ತಿನಲ್ಲಿ ನಾವು ಇಲ್ಲ ಅಂತ ಆಗಿದ್ದಿದ್ರೆ ನಮ್ಮ ಕಥೆನೇ ಬೇರೆ ಆಗೋದು. ನಮ್ಮನ್ನು ನಮ್ಮ ಮನೆಯವರು ನಂಬದ ಅಂಥ ಸ್ಥಿತಿಗಳಿಗೆ ತಂದಿಟ್ಬಿಡೋರು. ಇದು ಜೈಲಿನ ಒಂದು ಅವ್ಯವಸ್ಥೆ.
ಇದೆ.